ಮೇದೋಜೀರಕಾಂಗ. ಈಗಾಗಲೇ ಜಠರದಲ್ಲಿರ್ತಕ್ಕಂಥ ಆಹಾರವು ಸಣ್ಣ ಕರುಳಿನ ಗೆ ಬಂದಾಗ ಸಣ್ಣ ಕರುಳಿನ ಒಳಗೆ ಕಂಡು ಬರುವುದನ್ನು ನಾವು ಕರಿತೀವಿ ಸಣ್ಣ ಕರುಳು ಗ್ರಂಥಿ ಎಂದು ಕರಿತೀವಿ. ಈ ಸಣ್ಣ ಕರುಳಿನಲ್ಲಿ ಆಹಾರವು ಏನಾಗುತ್ತೆ ಅಂತ ಕೇಳಿದ್ರೆ ಸಂಪೂರ್ಣವಾಗಿ ಜೀರ್ಣಗೊಳ್ಳುತ್ತೆ. ಯಾವಾಗೊಳ್ಳುತ್ತೆ? ಸಂಪೂರ್ಣವಾಗಿ ಆಹಾರವು ಜೀರ್ಣಗೊಳ್ಳುತ್ತೆ ಅಂತ ನೋಡ್ತೀವಿ. ಹಾಗಾದರೆ ಸಣ್ಣ ಕರುಳಿನ ಒಳಭಾಗದಲ್ಲಿ ಆಹಾರವು ಸಂಪೂರ್ಣವಾಗಿ ಜೀರ್ಣಗೊಳ್ಳುವುದನ್ನು ನಾವೇನು ಮಾಡ್ತಾ ಇದ್ದೀವಿ, ಕಾಣ್ತಾ ಇದ್ದೀವಿ ಅಂತೇಳಿ. ಹಾಗಾದ್ರೆ ಇಲ್ಲಿ ಸಣ್ಣ ಕರುಳು ಸುಮಾರು ಎಷ್ಟು ಮೀಟರ್ ಇದೆ ಎಂದು ಕೇಳಿದಾಗ ಆರೂವರೆ ಮೀಟರ್ ಇದೆ. ಎಷ್ಟೇ? ಆರೂವರೆ ಮೀಟರ್. ಎಕ್ಸಾಮ್ ಕ್ವಶನ್ ಕೇಳಿದ್ದೆ, ಸಣ್ಣ ಕರುಳಿನ ಉದ್ದ ಎಷ್ಟು ಅಂತ ಎಕ್ಸಾಮ್ ಕ್ವಶನ್ ಕೇಳಿದ್ದ. ಎಷ್ಟು ಮೀಟರ್ ಇದೆ ಅಂತ ಕೇಳಿದಾಗ ಆರೂವರೆ ಮೀಟರ್ ಏನಿದೆ ಅಂತ ಕೇಳಿದಾಗ ಸಣ್ಣ ಕರುಳಿನ ಉದ್ದವಿದೆ ಅಂತ ನೋಡ್ತೀವಿ. ಹಾಗಾದ್ರೆ ಸಣ್ಣ ಕರುಳು ಆಹಾರವನ್ನು ಜೀರ್ಣಗೊಳ್ಳುವ ಕೊನೆ ಏನು ಅಂತ ಕೇಳಿದಾಗ ಭಾಗ. ಎಕ್ಸಾಮ್ ಕ್ವಶನ್ ಕೇಳಿದ್ದ, ಆಹಾರ ಜೀರ್ಣಕ್ರಿಯೆಯು ಕೊನೆಗೊಳ್ಳುವ ಭಾಗ ಯಾವುದು ಅಂತ ಕ್ವಶನ್ ಕೇಳಿದ್ದ. ಆಹಾರ ಜೀರ್ಣಕ್ರಿಯೆಯು ಕೊನೆಗೊಳ್ಳುವ ಭಾಗ ಯಾವುದು ಅಂತ ಕೇಳಿದಾಗ ಸಣ್ಣ ಕರುಳು ಅಂತೇಳಿ. ಯಾವ ಕರುಳು? ಸಣ್ಣ ಕರುಳು ಅಂತ ನೋಡ್ತೀವಿ. ಈ ಸಣ್ಣ ಕರುಳಿನಲ್ಲಿ ಆಹಾರವು ಕೊನೆಯ ಬಾರಿಗೆ ಜೀರ್ಣಗೊಳ್ಳುತ್ತದೆ ಅಂತ ಕೇಳಿದಾಗ ಐದು ರೀತಿಯ ಕಿಣ್ವಗಳನ್ನು ಕಾಣಿಸ್ತೀವಿ. ಎಷ್ಟು ರೀತಿಯ ಕಿಣ್ವಗಳು? ಎಷ್ಟು ರೀತಿಯ ಕಿಣ್ವಗಳು? ಐದು ರೀತಿಯ ಕಿಣ್ವಗಳು ಅಂತ ಕರಿತೀವಿ. ಒಂದನೇದೇನು ಅಂತ ಕೇಳಿದಾಗ ಇಲ್ಲಿ ಸುಕ್ರೋಸ್ ಕಿಣ್ವ ಅಂತೇಳಿ. ಯಾವ್ದ್ರಿ? ಸುಕ್ರೋಸ್. ನೆಕ್ಸ್ಟ್ ಯಾವುದು ಅಂತ ಕೇಳಿದಾಗ ಮಾಲ್ಟೋಸ್. ನೆಕ್ಸ್ಟ್ ಯಾವುದು ಅಂತ ಕೇಳಿದಾಗ ಲ್ಯಾಕ್ಟಿಕ್. ಯಾವ್ದ್ರಿ? ಲ್ಯಾಕ್ಟೋಸ್. ಯಾವ ಸೊ? ಲ್ಯಾಕ್ಟೋಸ್. ನೆಕ್ಸ್ಟ್ ಯಾವುದು ಅಂತ ಕೇಳಿದಾಗ ಪೆಪಿಸ್ಟೈಡ್. ಯಾವ ಸ್ಟೈಡ್? ಪೆಪಿಸ್ಟೈಡ್. ಯಾವ ಸ್ಟೈಡ್? ಪೆಪಿಸ್ಟೈಡ್. ನೆಕ್ಸ್ಟ್ ಯಾವುದು ಅಂತ ಕೇಳಿದಾಗ ಇಲ್ಲಿ ಲೀಪೇಸ್. ಯಾವ ಪೇಸ್? ಇಷ್ಟು ಕಿಣ್ವಗಳು ಎಲ್ಲಿ ಕಂಡು ಬರ್ತಾವ ಅಂತ ಕೇಳಿದಾಗ ಎಲ್ರಿ? ಸಣ್ಣ ಕರಳು. ಯಾವ ಕರಳು? ಈ ಸಣ್ಣ ಕರುಳಿನಲ್ಲಿ ಆಹಾರವು ಬಂದಾಗ ಆಹಾರದೊಂದಿಗೆ ಸುಮಾರು ಐದು ಪ್ರಕಾರದ ಕಿಣ್ವಗಳೇನಾಗ್ತಾವ ಅಂತ ಕೇಳಿದಾಗ ಸೇರಿಕೊಳ್ಳುತ್ತವೆ. ಆಗ ಆಹಾರ ಏನಾಗುತ್ತೆ ಅಂತ ಕೇಳಿದಾಗ ಜೀರ್ಣವಾಗುತ್ತದೆ ಅಂತ ನೋಡ್ತೀವಿ. ಹಾಗಾದ್ರೆ ಸುಕ್ರೋಸ್ ಎಂಬ ಕಿಣ್ವವು ಏನ್ ಕೆಲಸ ಮಾಡ್ತದೆ ರೀ? ಕಬ್ಬಿನಲ್ಲಿರುವ ಸಕ್ಕರೆಯನ್ನ ಗ್ಲುಕೋಸ್ ಆಗಿ ಪರಿವರ್ತಿಸಲು ಸಹಾಯಕವಾಗಿದೆ. ಎಲ್ಲಿರ್ತಕ್ಕಂಥದ್ದು ನೋಡಿ, ಕಬ್ಬಿನಲ್ಲಿರ್ತಕ್ಕಂಥ ಸಕ್ಕರೆಯನ್ನ ಏನು ಅಂತ ಕೇಳಿದಾಗ ಗ್ಲುಕೋಸ್. ಯಾವ ಕೋಸ್? ಹಾಗಾದ್ರೆ ಗ್ಲುಕೋಸಿನ ಸೂತ್ರ ಏನು? C six H twelve O six. ಯಾವ್ಯಾವ್ರಿ ನೋಡಿ, ಸಿ ಸಿಕ್ಸ್ ಎಚ್ ಟ್ವೆಲ್ ಏನು ಅಂತ ಕೇಳಿದಾಗ ಓ ಸಿಕ್ಸ್. ಯಾವ ಸಿಕ್ಸ್? ಓ ಸಿಕ್ಸ್. ಹಾಗಾದ್ರೆ C six H twelve O six ಏನು ಗ್ಲುಕೋಸಿನ ಸೂತ್ರ. ಹಾಗಾದ್ರೆ ಕ್ಲೋರೋಫಿಲ್ನ ಸೂತ್ರ ಏನ್ರಿ? ನೋಡಿ, chlorophyll C fifty five H seventy two O five N four N four M G. ಇದು ಎದರ ಸೂತ್ರ ಅಂತ ಕೇಳಿದಾಗ ಕ್ಲೋರೋಫಿಲ್ನ ಸೂತ್ರ. ಎಕ್ಸಾಮ್ ಕ್ವಶನ್ ಕೇಳಿದ್ದ, ಕ್ಲೋರೋಫಿಲ್ನ ಸೂತ್ರ ಏನು ಅಂತೇಳಿ ಎಕ್ಸಾಮ್ ಕ್ವಶನ್ ಕೇಳಿದ್ದ. ಏನು ಅಂತ ಕೇಳಿದಾಗ C fifty five H seventy two O five ನೋಡಿ O five N four M G. ಇದು ಏನು ಅಂತ ಕೇಳಿದಾಗ ಕ್ಲೋರೋಫಿಲ್ನ ಸೂತ್ರ. ಅದೇ ರೀತಿಯ ಗ್ಲುಕೋಸ್ ಸೂತ್ರ ಏನು ಅಂತ ಕೇಳಿದಾಗ C six H twelve O six. ಯಾವ್ರಿ?
C six H twelve O six. ಹಾಗಾದ್ರೆ ಇದು ಕಬ್ಬಿನಲ್ಲಿರುವ ಸಕ್ಕರೆಯನ್ನು ಗ್ಲುಕೋಸ್ ಆಗಿ ಪರಿವರ್ತನೆ ಮಾಡೋದು ಯಾವುದು ಅಂತ ಕೇಳಿದಾಗ ಸುಕ್ರೋಸ್. ಯಾವ ಸರ್? ಯಾವುದು? ಸುಕ್ರೋಸ್. ಹಾಗಾದ್ರೆ ಮಾಲ್ಟೋಸ್ ಯಾವ್ದಪ್ಪ? ಮಾಲ್ಟೋಸ್ ಗೋಧಿ ಹಿಟ್ಟಿನಲ್ಲಿರುವ ಸಕ್ಕರೆಯನ್ನ ಗ್ಲುಕೋಸ್ ಆಗಿ ಪರಿವರ್ತಿಸುತ್ತದೆ. ಮಾಲ್ಟೋಸ್ ಎಂಬ ಕಿಣ್ವವು ಎಲ್ಲಿ ಕಂಡು ಬರ್ತದ ಅಂತ ಕೇಳಿದಾಗ ಗೋಧಿ ಹಿಟ್ಟು ಒಳಗೆ. ಈ ಗೋಧಿ ಹಿಟ್ಟನ್ನ ಗ್ಲುಕೋಸ್ ಆಗಿ ಪರಿವರ್ತನೆ ಆಗಲು ಸಹಾಯಕವಾದ ಕಿಣ್ವ ಯಾವುದು ಅಂತ ಕೇಳಿದಾಗ ಮಾಲ್ಟೋಸ್ ಎಂಬ ಕಿಣ್ವ. ಯಾವ ಕಿಣ್ವ? ಯಾವ ಕಿಣ್ವ? ಹಾಗಾದ್ರೆ ಲ್ಯಾಕ್ಟೋಸ್ ಎಂಬ ಕಿಣ್ವ ಏನು ಅಂತ ಕೇಳಿದಾಗ ಹಾಲಿನಲ್ಲಿರುವ ಸಕ್ಕರೆಯನ್ನ, ಯಾವ ಸಕ್ಕರೆಯನ್ನ? ಹಾಲಿನಲ್ಲಿರುವ ಸಕ್ಕರೆಯನ್ನ ಗ್ಲುಕೋಸ್ ಆಗಿ ಪರಿವರ್ತನೆ ಮಾಡುವುದು ಯಾವುದು ಅಂತ ಕೇಳಿದಾಗ ಮಾಲ್ಟೋಸ್. ಯಾವ ಟೋಸ್? ಯಾವ್ದ್ರಿ? ಎಸ್, ಶಾಣೆ ಯಾವುದು ಅಂತ ಕೇಳಿದಾಗ ಲ್ಯಾಕ್ಟೋಸ್ ಅಂತ ನೋಡ್ತೀನಿ. ಹಾಗಾದ್ರೆ ಲ್ಯಾಕ್ಟೋಸ್ ಹಾಲಿನಲ್ಲಿರ್ತಕ್ಕಂಥ ಪೆಪಿಸ್ಟೈಡ್, ಯಾವ ಸ್ಟೈಡ್? ಈ ಪೆಪಿಸ್ಟೈಡ್ ಈಗಾಗಲೇ ಪ್ರೋಟೀನ್ ಅನ್ನ ಪೆಪ್ಸಿನ್ ಎಂಬ ಕಿಣ್ವ ಏನ್ ಮಾಡಿ ಕಳಿಸದ ಅಂತ ಕೇಳಿದಾಗ ಪೆಪಿಸ್ಟೈಡ್. ಅಂಡರ್ಸ್ಟ್ಯಾಂಡ್? ಪೆಪ್ಸಿನ್ ಎಂಬ ಕಿಣ್ವವು ಪ್ರೋಟೀನ್ ಅನ್ನ ಏನ ಕನ್ವರ್ಟ್ ಮಾಡ್ಯದ ಅಂತ ಕೇಳಿದಾಗ ಪೆಪಿಸ್ಟೈಡ್. ಈ ಪೆಪಿಸ್ಟೈಡ್ ಏನ ಕನ್ವರ್ಟ್ ಆಗ್ತದ ಅಂತ ಕೇಳಿದಾಗ ಅಮಿನಿಯೋ ಆಮ್ಲ. ಯಾವ ಆಮ್ಲ? ಅಮಿನಿಯೋ ಆಮ್ಲವಾಗಿ ಏನಾಗುತ್ತೆ ಅಂತ ಕೇಳಿದಾಗ ಪರಿವರ್ತನೆ ಆಗುತ್ತದೆ. ಯಾವ ಆಮ್ಲವಾಗಿ? ಅಮಿನಿಯೋ ಆಮ್ಲವಾಗಿ ಏನಾಗುತ್ತೆ ಅಂತ ಕೇಳಿದಾಗ ಪರಿವರ್ತನೆ ಆಗುತ್ತೆ. ಇನ್ನು ತದನಂತರ ಏನು ಅಂತ ಕೇಳಿದಾಗ ಲಿಪೇಸ್ ಎಂಬ ಕಿಣ್ವವು ಗ್ಲೀಸ್ರಾಯಿಲ್, ಯಾವ್ದಪ್ಪ? ಗ್ಲೀಸ್ರಾಯಿಲ್ ಆಗಿ ಏನಾಗುತ್ತೆ ಅಂತ ಕೇಳಿದಾಗ ಪರಿವರ್ತನೆ ಆಗುತ್ತೆ. ಅಂದ್ರೆ ಕೊಬ್ಬನ್ನ ಗ್ಲೀಸ್ರಾಯಿಲ್ ಆಗಿ ಪರಿವರ್ತನೆ ಮಾಡೋದು ಯಾವುದು ಅಂತ ಕೇಳಿದಾಗ ಲಿಪೇಸ್. ಯಾವ ಪೇಸ್? ಯಾವ ಪೇಸ್? ಸಣ್ಣ ಕರಳಿನ ಒಳಭಾಗದಲ್ಲಿ ಆಹಾರ ಜೀರ್ಣಕ್ರಿಯೆ ಸಂಪೂರ್ಣವಾಗಿ ಏನ್ ಮಾಡ್ತದೆ ಅಂತ ಕೇಳಿದಾಗ ಜೀರ್ಣಕ್ರಿಯೆ ಸಂಪೂರ್ಣವಾಗಿ ಮುಗಿಯುತ್ತದೆ. ದೊಡ್ಡ ಕರಳಿನ ಒಳಭಾಗದಲ್ಲಿ ಜೀರ್ಣಕ್ರಿಯೆ ನಡೆಯುವುದಿಲ್ಲ. Very clear. ಹಾಗಾದ್ರೆ ಸಣ್ಣ ಕರಳಿನ ಒಳಗೋಡೆಗಳ ಮೇಲೆ ಏನ್ ಕಂಡುಬರ್ತಾವ ಅಂತ ವಿಲಯೋ ಲೈಗಳು ಅಂತೇಳಿ. ಯಾವಪ್ಪೇ ನೋಡಿ, ಈ ವಿಲಯೋ ಲೈಗಳು ತೆಗೆದುಕೊಂಡಾಗ ವಿಲಯೋ ಲೈಗಳು ಏನನ್ನ ಬಯಸ್ತಿರ್ತಾವ ಅಂತ ಕೇಳಿದಾಗ ಗ್ಲುಕೋಸ್ ಅನ್ನ ಬಯಸ್ತಿರ್ತಾವ. ಏನನ್ನ ಬಯಸ್ತಿರ್ತಾವ? ಗ್ಲುಕೋಸ್. ಹೆಂಗ ಅಂತ ಕೇಳಿದಾಗ ಹಸು ಆದಾಗ ಹೊಟ್ಯಾಗ ಒಂದ್ಸಲ ಡ್ಯಾನ್ಸ್ ಮಾಡ್ದಂಗೆ ಆಗ್ತದ ನೋಡಿ. ಹಿಪಾಪ್ ಗಿಪಾಪ್ ಎಲ್ಲ ಒಳ ನಡೀತಾವ ಒಳಗೆ. ಒಂದ್ಸಲ ಹಸು ಆದಾಗ ಮನಸ್ಸೇ ಬರಂಗಿಲ್ಲ. ಏನ್ರಿ ಹೇಳ್ರಿ? ಏನೇ ಇಲ್ಲ ಸರ್. ಯಾಕಂತ ಕೇಳಿದಾಗ ಹಸು ಆದಾಗ ವಯಸ್ಸು ಏನಾಗಿರ್ತದ ಅಂತ ಕೇಳಿದಾಗ ಕಡಿಮೆ ಆಗಿರ್ತದ. ಏನಾಗಿರ್ತದ? ಲಡ್ಕ ನೀ ಮುಂದಿದ್ದಲ್ಲ ಯಾಕೆ ಹಿಂದೆ ಹೋದಿ? ನನಗೆ ಆಮ್ಯಾಗ ಉತ್ತರ ಕೊಡಬೇಕು. ಏನು ಹೇಳ್ತದ? ನೆಕ್ಸ್ಟ್ ಏನು ಅಂತ ಕೇಳಿದಾಗ ಲೀಪೇಸ್. ಯಾವ ಪೇಸ? ಲೀಪೇಸ್. ಇನ್ನು ತದನಂತರ ಏನು ಅಂತ ಕೇಳಿದಾಗ ಇಲ್ಲಿ ಸಂಪೂರ್ಣವಾಗಿ ವಿಲಯೋ ನೋಡಿ ಲೈಗಳು ಏನು ಮಾಡ್ತಾವ ಅಂತ ಕೇಳಿದಾಗ ಗ್ಲುಕೋಸಿನ ಆಹಾರದ ಬರುವಿಕೆಗಾಗಿ ಕಾಯ್ತಾ ಇರ್ತಾವ. ಮನುಷ್ಯ ಏನಾದ್ರು ಕೂಡ ಹಸು ಆಯ್ತಂದ್ರೆ ಕಳವಳ ಕಳವಳ ಒಳಗೇನು ಅಂತ ಕೇಳಿದಾಗ ಒಂಥರ ಡ್ಯಾನ್ಸಿಂಗ್ ಡ್ಯಾನ್ಸಿಂಗ್ ಎಂತರ ಒಳಗೆ ಡ್ಯಾನ್ಸ್ ಮಾಡ್ಬೇಕು ಅನಿಸ್ತೈತಿ ನೋಡಿ. ಒಳಗೆ ಒಂದ್ಸಲ ಕಟು ಕುಟು ಕಟು ಕುಟು ಕುಟು ಸ್ಟಾ ಹಸು ಆಯ್ತು ತಿಳ್ಕೋರಿ, ತಾಪ ಹಂಗೆ ಬರ್ತದೆ. ಅಂತ ಹಸುವಾದಾಗ ಮಸ್ತರ್ ಏನಾದ್ರು ಜಾಸ್ತಿ ಕ್ಲಾಸ್ ತಿಳ್ಕೊ, ಮಸ್ತರ ಹೊಡಿಲೋ ನಾ ಹೊಡ್ಕೊಳ್ಳೋ ಅನ್ನೋ ಲೆಕ್ಕದಾಗ ಒಳಗೆ ಒಂದ್ಸಲ ಬರ್ತಾವ ಫೀಲ್ಗಳು. ಯಾಕಂತ ಕೇಳಿದಾಗ ನೀವು ಕೇಳಿದ್ರು ಒಳಗೆ ಅದು ಕೇಳ್ಬೇಕಲ್ಲ. ಅದಕ್ಕೆ ಲಗ್ನ ಮನ್ಯಾಗ ಹೋದ ತಕ್ಷಣ ನಿಮ್ಗೆ ಏನು ಇಟ್ಟಿರ್ತಾರ ಅಂತ ಕೇಳಿದಾಗ ಬರೋಬ್ಬರಿ ಏನು ಅಂತ ಕೇಳಿದಾಗ ಸೋನಾ ಪಾಪಡಿ, ಗುಲಾಬ್ ಜಾಮೂನ್, ಮತ್ತು ಕಾವ, ಮತ್ತು ಏಕೆದಾಗ ಮೈಸೂರು ಪಾಕ, ಈ ರೀತಿ ಐಟಮ್ಸ್ ಇಟ್ಟಿರ್ತಾರೆ. ಒಂದು ಬ್ಯಾಡ ಎರಡು ಹೊಡೆದ್ರೆ ಅಂದ್ರೆ ಡೈರೆಕ್ಟ್ ಏನು ಸಿಗ್ತದೆ ನಮಗೆ? ಶುಗರ್ ಸಿಗ್ತದೆ. ಶುಗರಿಂದ ಏನು ಕನ್ವರ್ಟ್ ಆಗುತ್ತೆ ಅಂತ ಕೇಳಿದಾಗ ಗ್ಲೂಕೋಸ್. ಡೈರೆಕ್ಟ್ ಸಿಕ್ಕತ್ತಕೋ ತಣ್ಣಗಾತಾವು. ನೀವು ಲಗ್ನ ಮನ್ಯಾಗ ಹತ್ತು ರೊಟ್ಟಿ ತಿನ್ಲಕ್ಕೆ ಹೋಗ್ಬೇಕಂತ ಮಾಡಿದವ್ರು ಬರೀ ಏನು ತಿಂದು ಬರ್ತೀರಿ ಅಂತ ಕೇಳಿದಾಗ ಅನ್ನ ಸಾಂಬಾರು ತಿಂದು ಬರ್ತೀರಿ. ಯಾಕಂದ್ರೆ ಅದಕ್ಕೆ ಹಿಂದೆ ಹಿರಿಯರು ಶಾಣ್ಯಾರು ಮಾಡ್ಯಾರ, ಯಾವುದೇ ಮನೆ ಒಳಗೆ ಫಂಕ್ಷನ್ಗಳನ್ನು ಮಾಡಿದ್ರೆ ಸ್ವೀಟ್ ಇಲ್ಲ ಫಂಕ್ಷನ್ ಯಾವ ಇಲ್ಲ ನೋಡ್ರಿ. ಯಾವ ಸ್ವೀಟ್ ಇಲ್ಲ ಫಸ್ಟಿಗೆ ಊಟ ಕೊಟ್ಟೋ ದಂಡ ಕೊಡ್ತಾನ, ಕೊಡಂಗಿಲ್ಲ. ಬರಬ್ಬರಿ ಮ್ಯಾಗ ಒಂದು ಸೂರು ಸ್ವೀಟ್ ದಿವಸ ತಿಳ್ಕೊ, ಎರಡನೇದಕ್ಕೆ ಹೋಗ್ಬೇಕಂದ್ರೆ I don't like it ಅಂತದ. ಎಂತದ? I don't like it. ಯಾಕೆ? ಆಲ್ರೆಡಿ ಶುಗರ್ ನಮ್ಗೆ ಏನಾಗ್ಯದ ಬಂದದ, ಶುಗರ್ is full, ಹೌದಾ? ಹಾಗಾಗಿ ನಮ್ಗೆ ಏನು ಬೇಡ ಅಂತ ಕೇಳಿದ್ರೆ ಬೇಡ ಅಂತದ. ನೀವು ನಾಲ್ಕು ರೊಟ್ಟಿ ಕತ್ತರಿಸ್ಬೇಕಂದವ್ರು ಒಂದು ರೊಟ್ಟಿ ಕತ್ತರಿಸ್ಕೆ ಬರ್ತೀರಿ. ಹಂಗೆ ಇಪ್ಪತ್ತು ಮಂದಿಗೆ ಊಟ ಮಾಡಿಸೋದು ನಲ್ವತ್ತು ಮಂದಿಗೆ ಊಟ ಮಾಡಿಸ್ತಾನ ನಮ್ಮ ಸ್ವೀಟ್ ಇತ್ತಂದ್ರೆ. ಜೇಕಾರ್ಥ ಅದೇ ಸ್ವೀಟ್ ಇರ್ಲಿಕ್ಕೆ ಅಂತ ತಿಳ್ಕೊ, ಬರಬ್ಬರಿ ಒಳಗೆ ಒಂದ್ಸಲ ನಿಮ್ ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ಕೇಳ್ರಿ. ರೂಮ್ನ್ಯಾಗ ಅವಾಗ ಅವಾಗ ಚಿತ್ರಾನ್ನ ಮಾಡ್ತಿರ್ಲ, ಅನ್ನ ಸಾಂಬಾರು ಮಾಡಿದಾಗ ಒಟ್ಟ ಅನ್ನ ಕಿತ್ತಂಗಿಲ್ಲ ನೋಡ್ರಿ. ಬೇಕಾದಷ್ಟು ಉಂಡಿನ ಉಂಡಿನ ಅಂದ್ರೂ ಕೂಡ ಅನ್ನನ ಬೊಗಣೆಗೆ ಏನು ಮಾಡೋದು ಉಳಿತದೆ. ಅದೇ ಚಿತ್ರಾನ್ನ ಮಾಡಿದ ಬೊಗಣೆ ಪೂರ್ತಿ ಟಬರ್ಕ್ ನ್ಯಾರ ಹೋಗಿರ್ತದೆ ನೋಡಿ. ಯಾಕೆ ಯಾಕೆ ಅಂತ ಕೇಳಿದಾಗ ಆ ಲಿಕ್ವಿಡ್ ಪ್ಲಸ್ ಏನು ಅಂತ ಕೇಳಿದಾಗ ನಾವು ಅನ್ನ ತಿಂದಾಗ ಅಷ್ಟೊಂದು ನಮಗೇನಾಗಲ್ಲ ಅಂತ ಕೇಳಿದಾಗ ಸ್ಯಾಟಿಸ್ಫೈ ಆಗುತ್ತೆ, ಮತ್ತು ಜಾಸ್ತಿ ಏನಾಗಲ್ಲ, ಖರ್ಚಾಗಂಗಿಲ್ಲ. ಅದೇ ನೋಡ್ರಿ, ಬೇಕಾದ್ರೆ ಒಂದೇ ಬೊಗಣಿ ಚಿತ್ರಾನ್ನ ಮಾಡಿ ನೋಡ್ರಿ, ಒಂದಿನ ಒಂದು ಬೊಗಣಿ ಅನ್ನ ಸಾಂಬಾರು ಮಾಡಿ ನೋಡ್ರಿ, ಚಿತ್ರಾನ್ನದ ಬೊಗಣಿ ಪೂರ್ತಿ ಖಾಲಿಯಾಗಿ ಹೋಗಿರ್ತದೆ. ಅನ್ನ ಸಾಂಬಾರು ಮುಟ್ಟ ತುಂಬ ಹೊಡೆದ್ರಿ ಅಂದ್ರೆ ನಾ ಇಟ್ಟು ಬೊಗಣಿ ಇಟ್ಟರೆ ಉಳಿದಿರ್ತದೆ. ಅದೇ ಏನು ಅಂತ ಕೇಳಿದಾಗ ಮ್ಯಾನುಫ್ಯಾಕ್ಚರಿಂಗ್ ಹಂಗಿರ್ತೈತಿ. ಅದಕ್ಕೆ ಮುಂದೊಂದು ದಿನ ನಿಮ್ಮ ಜೀವನದಾಗ ಏನು ಅಂತ ಕೇಳಿದಾಗ ಬರಬ್ಬರಿ ಏನು ಮಾಡ್ಬೇಕು ಅಂತ ಇಪ್ಪತ್ತು ಇಪ್ಪತ್ತೈದು ಸ್ವೀಟ್ ಮಾಡಿಸ್ಬೇಕು. ಮುಂದೆ ಮುಂದೆ ನಿಮ್ಮ ಫ್ಯೂಚರ್ ಲೈಫ್ನಾಗ ಏನಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ಸ್ವೀಟ್ ಮಾಡಿಸಿಟ್ರೆ ಅಂದ್ರೆ ನಮ್ಮ ಮಸ್ತರ್ಗಳು ಬಂದಾಗ ಅರ್ಧ ಬೇಡ ಏನು ಮತ್ತು ಗಿರ್ದ ತಿಂದಿರ್ತೀವಿ, ತಿನ್ನೋದ್ರಾಗ ಕಲಾ ಸ್ವರ ಬಂದ್ಬಿಡ್ತೀವಿ, ಅದು ಕಿರಿಕಿರಿ ಇಲ್ಲ ಅತ್ತ. ಯಾಕಂತ ತಿಳ್ಕೋರಿ, ಡ್ಯಾಟ್ರಿ ಏನು ಸಿಗ್ತದೆ ಅಂತ ಕೇಳಿದಾಗ ಶುಗರ್ ಸಿಗ್ತದೆ. ಅದಕ್ಕೆ ಅದ್ರ ಬೇರೆ ಏನು ಮಾಡ್ರಿ ಅಂತ ಕೇಳಿದಾಗ ಬರಬ್ಬರಿ ಎಂಥವು ಐಟಮ್ಸ್ ಇಡಬೇಕು ಅಂತ ಕೇಳಿದಾಗ ಊಟದಾಗ ಈಗ ಎಲ್ಲಿ ಪಾಕ್ ಸಿಗ್ತಾ ಇಲ್ಲ, ಬೆಲ್ಲದ ಪಾಕ, ಬರಬ್ಬರಿ ಏನು ಅಂತ ಕೇಳಿದಾಗ ಹುಗ್ಗಿ, ಕರಿಗಡಬ, ಹೋಳಿಗೆ, ಬೆಕ್ಕಾದ ಹೊಡಿ ಅನ್ಬೇಕು ನೀವು, ಬೆಕ್ಕಾದ ಹೊಡಿ ಒಟ್ಟು ಕೂಡಿ ಖರ್ಚು ಮಾಡಿರಿ ಅಂದ್ರೆ ಒಂದು ಮೂವತ್ತು ಮೂವತ್ತ್ನಾಲ್ಕು ಸಾವಿರ ರೂಪಾಯಿದಾಗ ಇಡೀ ಪೂರ್ತಿ ಬರಬ್ಬರಿ ಊಟ ಮಾಡಿಸ್ತೀರಿ. ಮಂದಿ ಹಳ್ಳ್ಯಾಗ ಹವಾ ಹೆಂಗಿರ್ತದೆ ಅಂತ ಕೇಳಿದಾಗ ಏನು ರೀ ಕರಿಗಡಬ ತುಪ್ಪ ಇಟ್ಬಿಡೋಣ, ಎಷ್ಟು ತಿಂದಿರಿ ಕರಿಗಡಬ ತುಪ್ಪ? ಒಂದು ಬೇಡ ಎರಡು. ಹೋಳಿಗೆ ಎಷ್ಟು ತಿಂದಿರಿ? ಒಂದು ಎರಡು ತುತ್ತು. ಮ್ಯಾಗ ಹುಗ್ಗಿ ನೋಡ್ರಿ. ಅದು ಅಂದರೆ ಎಲ್ಲ ಐಟಮ್ಸ್ ಈ ಥರ ಮಾಡ್ಬೇಕು, ಒಟ್ಟ ಕಿರಿಕಿರಿ ಇಲ್ಲ. ಊರಾಗ ಏ ಭಾರಿ ಮಾಡ್ಸ್ಯಾರ ಅನ್ನೋದು ಅನ್ಸ್ಕೋತದೆ, ಬಟ್ ಖರ್ಚು ಕೂಡ ಏನಾಗಿರ್ತದೆ ಅಂತ ಕೇಳಿದಾಗ ಕಡಿಮೆ ಆಗಿರ್ತದೆ. ಅದಕ್ಕೆ ನಿಮ್ಮ ಮನ್ಯಾಗ ಯಾವ ಫಂಕ್ಷನ್ ಮಾಡಿದ್ರೆ ಅಂದ್ರೆ ಒಟ್ಟು ಸ್ವೀಟ್ ಏನು ಮಾಡ್ರಿ ಅಂತ ಕೇಳಿದಾಗ ಜಾಸ್ತಿ ಮಾಡಿ ಹಾಕಿ ಸ್ವೀಟ್ ಮ್ಯಾಗೆ ಮನೆ ಕಳಿಸ್ರಿ. ಒಳಗೆ ಒಬ್ಬೊಬ್ರು ಮನ್ಯಾಗ ಚಹಾ ಮಾಡ್ತಾರೆ ನೋಡ್ಬೇಕು, ಎಂಥ ಚಹಾ ಇರ್ತದ ಅಂತ ಕೇಳಿ ಬರಬ್ಬರಿ ಪಾಕ ಇರ್ತದೆ ನೋಡು. ಹಂಗೆ ಕುಡಿದ್ರೆ ತೃಪ್ತಿ ಅವ್ರಿಗೆ ಚಾ. ಇಲ್ಲಿಕ ಅದಕ್ಕಿಂತ ಕೆಳ ಶುಗರ್ ಇದ್ದಕ್ಕೂ ಚಾ ಕುಡ್ದಂಗೆ ಅನ್ಸಂಗಿಲ್ಲ. ನಿಮ್ಮ ಮನೆ ಚಾ ಮಾಡ್ತಾರೆ ಇಲ್ಲ? ಚಾ ಮಾಡ್ತಾರೆ ಇಲ್ಲ? ನೀವು ಹ್ಯಾಂಗೆ ಕೂತ್ರಿ ಗೊತ್ತನು ಸರ್ ಚಾ ಅಂದ್ರೆ ಏನು ರೀ? ಈ ಲೆಕ್ಕದ ಫೀಲ್ ಆಗದ್ರಿ. ಚಾ ಅಂದ್ರೆ ತಂಪು ಪಾನಿ, ಹಾಂ ಕುಡೀರಿ.
ಏ ಚಾ ಹೊರಗೆ ಹೀಡಿರುತ್ತೆ, ಕುಡಿದ ತಕ್ಷಣ ದೇಹ ತಂಪುಗೊಳ್ಳುತ್ತೆ. ಹೊರಗ ತಂಪು ಪಾನೀಯಗಳು ಹೊರಗೆ ತಂಪಿರ್ತಾವೆ, ಒಳಗೆ ಹೋದ ಬಳಿಕ ಏನು ಮಾಡ್ತಾವ ಅಂತ ಕೇಳಿದಾಗ ಹೀಟ್ ಮಾಡ್ತಾವೆ. ಅದಕ್ಕಾಗಿ ಚಾ ಒಂದು ಅತ್ಯುತ್ತಮ ದೇಹಕ್ಕೆ ಬೇಕೇ ಬೇಕು ಬಿಡು. ಅದು ಅದು ಬೇಕಂದ್ರೂ ನೀವು ಬಿಟ್ರಿ, ನೀವು ಬಿಡೋರು ಯಾರು? ನೀವು ಬಿಟ್ರಿ ಅಲ್ಲದು. ಯಾಕಂತ ಕೇಳಿದಾಗ ಅದು ಬ್ಯಾಡ ಬ್ಯಾಡ ಅಂದ್ರು ಹೊಡೆದು ಕಸ್ಕೊಂಡು ಅದಕ್ಕೆ ತೊಗೊಂಬಂದು ಕುಡಿತೀರಿ. ಒಳಗೆ ಒಂದಿವ್ಸ ಮಂದಿ ಬರಬ್ಬರಿ ದೊಡ್ಡ ದೊಡ್ಡ ಗ್ಲಾಸೇ ಮಾಡ್ರ, ಆ ಲೆವೆಲ್ ಬಂದ್ರೆ ಅಡ್ಡೆ ಚಾ ಕುಡೋದು, ಅದಕ್ಕೆ ಕಮ್ಮಿ ತತ್ತಿಕೋ ಚಾವಲ್ಲ ಅನ್ನೋದು. ಮತ್ತೆ ಅವ್ರು ಆ ನೀರು ಹಾಕಿ ಆ ಲೆವೆಲ್ ಮಾಡ್ಕೊಡ್ಬೇಕು ಅವರು. ನೀವು ಸಣ್ಣವ್ರದಾಗ ಮಾಡ್ಕೊಡ್ತೀರಿ ನೋಡ್ರಿ, ಇಲ್ಲ ಅಳ್ಳಕೈ ಸ್ವಲ್ಪ ಹಾಕ್ಬಿಡೋರು, ಅಳ್ಳಕೈ ತಿಕ್ಕೋ ಕಬಕ್ಕನೆ ಯಾಕಂದ್ರೆ ಮಾರಾಕ್ಸರ ಸ್ವಲ್ಪ ನೀರು ಹಾಕಿ ಕೊಟ್ಬಿಡೋರು. ಇದು ಅಗ್ನಿ ಚಾ ಹಾಕ್ಯಾರ ಬಾ ಅಂತ ಕುಡಿಯೋದ್ರಾಗ ಸಬ್ ಸಬ್ ಅದು ಚಾನೇ ಬೇರೆ ನೀರನ್ನೇ ಬೇರೆ. ಅದಕ್ಕಾಗಿ ಸಣ್ಣ ಕರುಳೊಳಗೆ ಏನಿರ್ತಾವ ಅಂತ ಕೇಳಿದಾಗ ವಿಲಯಗಳು. ಯಾವುಗಳು? ವಿಲಯೋ ಲಯಗಳು ಏನು ಮಾಡ್ತಾವ? ಗ್ಲೂಕೋಸನ್ನು ಬಯಸ್ತಾವ. ಸ್ವೀಟನ್ನ ತಿಂದಾಗ ಫಸ್ಟಿಗೆ ಸಿಕ್ಕಾಗ ಅದಕ್ಕೆ ಹೇಳ್ತಾರೆ ಲಗ್ನ ಮನಿ ಒಳಗಾಗಲಿ ಕಾರ್ಯಕ್ರಮ ಒಳಗೆ ಯಾಕೆ ಸ್ವೀಟ್ ಇಟ್ಟಾರ ಅಂತ ಕೇಳಿದಾಗ ಇಂಥ ಎಲ್ಲ ಕಾರಣಗಳಿಗೆ ಏನಿಟ್ಟಾರ ಅಂತ ಕೇಳಿದಾಗ ಸ್ವೀಟ್ಗಳಿಟ್ಟಾರ. ಈ ಸ್ವೀಟ್ಗಳಿಂದ ಏನಾಗುತ್ತೆ ಅಂತ ಕೇಳಿದಾಗ ಬರಬ್ಬರಿ ಸುಕ್ರೋಸ, ಮಾಲ್ಟೋಸ, ಲ್ಯಾಕ್ಟೋಸ, ಪೆಪ್ಟೈಡ್, ಲಿಪೇಸ್ ಎಂಬ ಕಿಣ್ವಗಳು ಎಲ್ಲಿ ಕಂಡು ಬರ್ತಾವ ಅಂದಂಗಾಯ್ತು? ಸಣ್ಣ ಕರುಳೊಳಗೆ. ಸಣ್ಣ ಕರುಳಿನೊಳಗೆ ಆಹಾರ ಜೀರ್ಣಕ್ರಿಯೆ ಏನಾಗುತ್ತೆ ಅಂತ ಕೇಳಿದಾಗ ಕೊನೆಗೊಳ್ಳುತ್ತದೆ. ಸಣ್ಣ ಕರುಳಿನ ಉದ್ದ ಎಷ್ಟು ಅಂತ ಕೇಳಿದಾಗ ಆರೂವರೆ ಮೀಟರ್. ಎಷ್ಟು ಮೀಟರ್? ಎಷ್ಟು ಮೀಟರ್? ಆರೂವರೆ ಮೀಟರ್ ಏನು ಅಂತ ಕೇಳಿದಾಗ ಸಣ್ಣ ಕರುಳಿನ ಉದ್ದ ಅಂತ ನೋಡ್ತೀವಿ. ಇಲ್ಲಿ ಸಣ್ಣ ಕರಳು ಮತ್ತು ದೊಡ್ಡ ಕರಳನ್ನು ಕೂಡುವ ಭಾಗಕ್ಕೆ ಯಾವ್ಯಾವ್ರಿ? ಸಣ್ಣ ಕರಳು ಮತ್ತು ದೊಡ್ಡ ಕರಳುವನ್ನು ಕೂಡುವ ಭಾಗಕ್ಕೆ ಏ ಕರೀತಾರೆ ಅಂತ ಕೇಳಿದಾಗ ಸೀಕಂ ಭಾಗ ಅಂತ ಕರೀತಾರೆ. ಯಾವ ಭಾಗ? ಯಾವ ಭಾಗ? ಸೀಕಂ ಭಾಗ ಅಂತ ಕರೀತಾರೆ. ಹಾಗಾದ್ರೆ ಸಣ್ಣ ಕರಳು ಮತ್ತು ದೊಡ್ಡ ಕರಳನ್ನು ಎರಡನ್ನ ಕೂಡಿಸುವ ಭಾಗ ಏನ್ ಕರೀತಾರೆ? ಸೀಕಂ ಭಾಗ ಅಂತ ಕರೀತಾರೆ. ಈ ದೊಡ್ಡ ಕರುಳಿನಲ್ಲಿ ಆಹಾರ ಜೀರ್ಣಕ್ರಿಯೆ ನಡೆಯುವುದಿಲ್ಲ. ಏನ್ ಮಾಡುವುದಿಲ್ಲ? ನಡೆಯುವುದಿಲ್ಲ. ಯಾಕೆ ಅಂತ ಕೇಳಿದಾಗ ಇಲ್ಲಿ ಎರಡು ಬರ್ತಾವೆ ನೋಡಿ. ಇಲ್ಲಿ ಒಂದು ಪಾಯಿಂಟ್ ಹೇಳಿದೆ ನಿಮಗೆ, ಏನು? ಒಂದು ರಕ್ತಗತ ಅಂತ ಹೇಳಿ ಬರ್ತೈತಿ, ಇನ್ನೊಂದು ಯಾವುದು ಅಂತ ಕೇಳಿದಾಗ ದೇಹಗತ ಅಂತ ಹೇಳಿ. ಇವೆರಡು ಪಾಯಿಂಟ್ ನೆನ್ಪಿಟ್ಕೊಂಬಿಡಿ. ಇದು ಕೂಡ ಸಣ್ಣ ಕರುಳಿನೊಳಗೆ ಬರ್ತೈತಿ. ಯಾವುದು ರಕ್ತಗತ? ಆಹಾರವು ನೋಡಿ, ಆಹಾರವು ಜೀರ್ಣವಾಗಿ ರಕ್ತವನ್ನ ಗ್ಲುಕೋಸ್ ಆಗಿ ಪರಿವರ್ತನೆ ಆದ್ರೆ ನೋಡಿ, ಗ್ಲುಕೋಸ್ ಅನ್ನ ರಕ್ತವಾಗಿ ಪರಿವರ್ತನೆ ಏನ್ ಕರೀತಾರೆ ಅಂತ ಕೇಳಿದಾಗ ರಕ್ತಗತ ಅಂತ ಕರೀತಾರೆ. ಗ್ಲುಕೋಸ್ ಏನೇ ಪರಿವರ್ತನೆ ಆಗಬೇಕು? ಬ್ಲಡ್ ಆಗಿ ಕನ್ವರ್ಟ್ ಆಯ್ತಂದ್ರೆ ಏನ್ ಕರೀತಾರೆ ಅಂತ ಕೇಳಿದಾಗ ರಕ್ತಗತ ಅಂತ ಕರೀತಾರೆ. ಆ ರಕ್ತವು ದೇಹದ ತುಂಬೆಲ್ಲ ಸಂಚಾರದಾಗ ಏನ್ ಕರೀತಾರ ಅಂತ ಕೇಳಿದಾಗ ದೇಹಗತ ಅಂತ ಕರೀತಾರೆ ನೋಡಿ. ಭಾಳ ಈಸಿ ಐತ್ ಕ್ವಶನ್, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ತಿಂದಂತ ಆಹಾರವು ಗ್ಲುಕೋಸ್ ಹೋಗಿ ರಕ್ತ ಆಗಿ ಪರಿವರ್ತನೆ ಐತಿ ಅಂದ್ರೆ ರಕ್ತಗತ. ಆ ರಕ್ತವು ದೇಹದ ತುಂಬೆಲ್ಲ ಸಂಚಾರ ಆಯ್ತು ಅಂತ ಏನ್ ಕರಿಬೇಕು ಅಂತ ಕೇಳಿದಾಗ ದೇಹಗತ. ಯಾವಾಗತ? ಸಣ್ಣ ಕರಳು ಮತ್ತು ದೊಡ್ಡ ಕರಳನ್ನ ಕೂಡಿಸುವ ಭಾಗ ಯಾವುದು ಅಂತ ಕೇಳಿದಾಗ ಸೀಕಂ ಭಾಗ ಅಂತ ಹೇಳಿ. ಯಾವ ಭಾಗ? ಯಾವ ಭಾಗ? ಯಾವ ಭಾಗ? ಸೀಕಂ ಭಾಗ ಅಂತ ನೋಡ್ತೀವಿ. ಸಣ್ಣ ದೊಡ್ಡ ಕರಳಿನ ಒಳಭಾಗದಲ್ಲಿ ಜೀರ್ಣಕ್ರಿಯೆ ನಡೆಯುವುದಿಲ್ಲ. ಅದು ಲವಣಗಳನ್ನು ಹೀರಿಕೊಂಡು ತ್ಯಾಜ್ಯವನ್ನು ಏನ್ ಮಾಡ್ತದ ಅಂತ ಕೇಳಿದಾಗ ಹೊರಗೆ ಹಾಕುತ್ತದೆ. ಏನನ್ನು ಹೀರ್ಕೊತದ್ರಿ? ಲವಣಗಳನ್ನ ಹೀರಿಕೊಂಡು ತ್ಯಾಜ್ಯವನ್ನ ಹೊರಗೆ ಹಾಕೋದು ಯಾವುದು ಅಂತ ಕೇಳಿದಾಗ ದೊಡ್ಡ ಕರಳು. ಯಾವ ಕರಳು? ಯಾವ ಕರಳು? ದೊಡ್ಡ ಕರಳು ಅಂತ ನೋಡ್ತೀವಿ. ಹಾಗಾದ್ರೆ ದೊಡ್ಡ ಕರಳನ್ನ ತೆಗೆದುಕೊಂಡಾಗ ನೋಡಿ, ಈ ದೊಡ್ಡ ಕರುಳನ್ನ, ದೊಡ್ಡ ಅಲ್ಲ ಏ ದೊಡ್ಡ ಕರುಳು ಅಂತೇಳಿ, ಮತ್ತು ದೊಡ್ಡ ಕರುಳು ಅಂದಿರ್ತೀನಿ. ಹಾಗಾದ್ರೆ ಇಲ್ಲಿ ಈ ದೊಡ್ಡ ಕರುಳಿನ ಒಳಭಾಗದಲ್ಲಿ ಇಕ್ಯಾಲಿಯೋ ಬ್ಯಾಕ್ಟೀರಿಯಾಗಳಿಂದ, ಯಾವ ಬ್ಯಾಕ್ಟೀರಿಯಾಗಳಿಂದ? ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್. ಯಾವ ಬ್ಯಾಕ್ಟೀರಿಯಾಗಳಿಂದ? ಇಕ್ಯಾಲಿಯೋ, ಯಾವ್ದು ಪಿ ನೋಡಿ, ಈ ಕ್ಯಾಲಿಯೋ ಬ್ಯಾಕ್ಟೀರಿಯಾಗಳಿಂದ ವಿಟಾಮಿನ್ಗಳು ಉತ್ಪತ್ತಿಯಾಗುತ್ತವೆ. ಯಾವುಗಳು? ವಿಟಾಮಿನ್ಗಳು. ಹಾಗಾದ್ರೆ ಯಾವ್ಯಾವ ವಿಟಾಮಿನ್ಗಳು ಮಾನವನ ದೇಹದಲ್ಲಿ ಉತ್ಪತ್ತಿ ಆಗುತ್ತವೆ ಅಂತ ನಾಳೆ ಕ್ವಶನ್ ಕೇಳ್ತಾನೆ ಎಕ್ಸಾಮ್ಗೆ. ಯಾವ ವಿಟಾಮಿನ್ಗಳು ಉತ್ಪತ್ತಿ ಆಗ್ತಾವ ಅಂತ ಕೇಳಿದಾಗ ಒಂದು ಏನು ಅಂತ ಕೇಳಿದಾಗ ಕೆ ವಿಟಾಮಿನ್ನ, ಇನ್ನೊಂದು ಯಾವುದು ಅಂತ ಕೇಳಿದಾಗ ಬಿ ವಿಟಾಮಿನ್. ಮಾನವನ ದೇಹದಲ್ಲೇ ಉತ್ಪತ್ತಿಯಾಗುವ ಎರಡು ವಿಟಾಮಿನ್ಗಳು ಯಾವುವು ಅಂತ ಕೇಳಿದಾಗ ಕೆ ವಿಟಾಮಿನ್, ಇನ್ನೊಂದು ಯಾವುದು ಅಂತ ಕೇಳಿದಾಗ ಬಿ ವಿಟಾಮಿನ್. ಹಾಗಾದ್ರೆ ಕೆ ವಿಟಾಮಿನ್ ಕೆಲಸ ಏನು ಅಂತ ಕೇಳಿದಾಗ ರಕ್ತವನ್ನ ಹೆಪ್ಪುಗಟ್ಟಲು, ಯಾವ ಗಟ್ಟಲು? ರಕ್ತವನ್ನು ಹೆಪ್ಪುಗಟ್ಟಲು ಸಹಾಯಕವಾದ ಯಾವುದು ಅಂತ ಕೇಳಿದಾಗ ಕೆ ವಿಟಾಮಿನ್. ಯಾವ ವಿಟಾಮಿನ್? ಯಾವ ವಿಟಾಮಿನ್? ಈಗ ಬಿದ್ದಿರ್ತೀರಿ, ಬಿದ್ದ ಕ್ಷಣ ನಿಮ್ಗೆ ಏನಾಗುತ್ತೆ ಅಂತ ಕೇಳಿದಾಗ ಗಾಯ ಆಗುತ್ತೆ. ಗಾಯಿಯಿಂದ ಪರಪರನೆ ಕೆದರಿ ಏನು ಬರ್ತದ ಅಂತ ಕೇಳಿದಾಗ ಬ್ಲಡ್ ಬರ್ತದೆ. ಬಂದ ಬ್ಲಡ್ಡನ್ನು ಎರಡು ಬೇಡ ಮೂವತ್ತು ಸೆಕೆಂಡ್ಗಳಲ್ಲಿ ಏನಾಗಬೇಕು ಅಂತ ಕೇಳಿದಾಗ ನಿಲ್ಲಬೇಕು. ರಕ್ತಸ್ರಾವ ಆಗೋದೇನಾಗಬೇಕು? ನಿಲ್ಲಬೇಕು. ಆ ನಿಲ್ಲಬೇಕು ಅಂದ್ರೆ ಅದರೊಳಗೆ ಏನಿರಬೇಕು ಅಂತ ಕೇಳಿದಾಗ ಪ್ಲೇಟ್ಲೆಟ್ಸ್ ಇರಬೇಕು. ಏನಿರಬೇಕು? ಪ್ಲೇಟ್ಲೆಟ್ಸ್ ಇರಬೇಕು. ಆ ಪ್ಲೇಟ್ಲೆಟ್ಸ್ ಏನು ಮಾಡ್ತದ ಅಂತ ಕೇಳಿದಾಗ ರಕ್ತವನ್ನು ಹೆಪ್ಪುಗಟ್ಟಲು ಸಹಾಯಕವಾದ ಒಂದು ವಿಟಾಮಿನ್ ಯಾವುದು ಅಂತ ಕೇಳಿದಾಗ ಕೆ ವಿಟಾಮಿನ್. ಯಾವ ವಿಟಾಮಿನ್? ಯಾವ ವಿಟಾಮಿನ್? ಕೆ ವಿಟಾಮಿನ್ ಅಂತ ನೋಡ್ತೀವಿ. ಈ ನೆಕ್ಸ್ಟ್ ಯಾವುದು ಅಂತ ಕೇಳಿದಾಗ ಬಿ ವಿಟಾಮಿನ್ ಅಂತ ಹೇಳಿ. ಯಾವ ವಿಟಾಮಿನ್? ಇದು ಮಾನವನ ದೇಹದಲ್ಲೇ ಉತ್ಪತ್ತಿಯಾಗುವ ವಿಟಾಮಿನ್. ಇನ್ನೊಂದು ವಿಟಾಮಿನ್ ಯಾವುದು ಅಂತ ಕೇಳಿದ್ರೆ ಬಿ ವಿಟಾಮಿನ್. ಇದು ಮಾನವನ ದೇಹದ ಉಷ್ಣವನ್ನು ನಿಯಂತ್ರಿಸುತ್ತದೆ. ಏನನ್ನ? ಉಷ್ಣವನ್ನು ನಿಯಂತ್ರಿಸುವ ವಿಟಾಮಿನ್ ಯಾವುದು ಅಂತ ಕೇಳಿದಾಗ ಬಿ ವಿಟಾಮಿನ್. ಇದು ನಿಮ್ಗೆ ದಿನಾ ಬಳಸ್ತೀರಿ, ಆದರೂ ಅದ್ರ ಬಗ್ಗೆ ನಮಗೇನಿಲ್ಲ ಅಂತ ಕೇಳಿದಾಗ ಪರಿಕಲ್ಪನೆಗಳಿಲ್ಲ. ಬಾಯಿ ಒಳಗ ಗುಳ್ಳಿಗಳಾದಾಗ ಮೆಡಿಕಲ್ದಾಗ ಹೋಗಿ ಬಿ ಕಾಂಪ್ಲೆಕ್ಸ್ ಗುಳಿ ಕೊಡೋದು ಕೇಳ್ತೀರಿ ನೀವು. ಯಾವ ಕಾಂಪ್ಲೆಕ್ಸ್? ಯಾಕೆ ಅಂತ ಕೇಳಿದಾಗ ಮಾನವನ ದೇಹದಲ್ಲಿ ಬಿ ಒಂದು ವಿಟಾಮಿನ್ನ ಕೊರತೆ ಉಂಟಾದಾಗ ಮಾನವನ ದೇಹ ಉಷ್ಣಾಂಶ ಏನಾಗುತ್ತೆ ಅಂತ ಕೇಳಿದಾಗ ಹೆಚ್ಚಾಗುತ್ತೆ. ಉಷ್ಣಾಂಶ ಹೆಚ್ಚಾದಾಗ ಬಾಯಿ ಒಳಗೆ ಏನು ಕಂಡು ಬರಕ್ಕೆ ಸ್ಟಾರ್ಟ್ ಆಗ್ತಾವ ಅಂತ ಕೇಳಿದಾಗ ಗುಳ್ಳೆಗಳು. ಅದನ್ನು ಹೋಗಿ ನಾಡಿಸಲು ಯಾವ ವಿಟಾಮಿನ್ ಗುಳಿಗೆ ತಗೋತೀವಿ ಅಂತ ಕೇಳಿದಾಗ ಬಿ ಕಾಂಪ್ಲೆಕ್ಸ್. ಯಾವ ಕಾಂಪ್ಲೆಕ್ಸ್? ನೋಡು, ದಿನನಿತ್ಯಲೂ ಬಳಸಿರ್ತೀವಿ, ಆದರೂ ಕೂಡ ಇದು ಇತ್ತು ಹತ್ರ ನಮ್ಗೆ ಈ ತನಕ ಗೊತ್ತಿರಲಿಲ್ಲ. ಹೇಳಿದಾಗ ಅವು ಇವೆಲ್ಲ ಒಳಗಾದ ಒಂದ್ಸರ ಮತ್ತು ಅವು ಸ್ವಲ್ಪ ತೆಗೆತಿರ್ ಹಂಗೆ ತೆಗೆದು ತೋರ್ಸ್ಲಿಕ್ಕೆ ಬರಂಗಿಲ್ಲ, ಅವೆಲ್ಲ ಮಿಕ್ಸ್ ಆಗಿರ್ತಾವೆ. ಹಾಗಾಗಿ ಇವೇನು ಒಂದು ಕೇಳಿದಾಗ ಬಿ ವಿಟಾಮಿನ್ ಎಲ್ಲಿ ಉತ್ಪತ್ತಿ ಆಗ್ತದೆ ನಂಗಾಯ್ತು? ಎಲ್ಲಿ? ಮಾನವನ ಏನು ಅಂತ ಕೇಳಿದಾಗ ಇಲ್ಲಿ ದೊಡ್ಡ ಕರುಳಿನ ಒಳಭಾಗದಲ್ಲಿ ಉತ್ಪತ್ತಿ ಕೆ ವಿಟಾಮಿನ್ ಮತ್ತು ಬಿ ವಿಟಾಮಿನ್. ಕೆ ವಿಟಾಮಿನ್ ಮತ್ತು ಹಾಗಾದ್ರೆ ಇವು ನೀರಿನ ಲವಣಗಳನ್ನು ಹೀರಿಕೊಂಡು ತ್ಯಾಜ್ಯವನ್ನು ಏನು ಮಾಡ್ತಾವೆ ಅಂತ ಕೇಳಿದಾಗ ಹೊರ ಹಾಕುತ್ತವೆ. ತ್ಯಾಜ್ಯವನ್ನು ಹೊರ ಹಾಕುವ ಸಂದರ್ಭದಲ್ಲಿ ಏನನ್ನು ಹೊರಹಾಕುವ ಸಂದರ್ಭದಲ್ಲಿ ತ್ಯಾಜ್ಯವನ್ನು ಹೊರಹಾಕುವ ಸಂದರ್ಭದಲ್ಲಿ ಇಲ್ಲಿ ಏನು ಅಂತ ಕೇಳಿದಾಗ ಗುರುದ್ವಾರದ ಮೂಲಕ ತ್ಯಾಜ್ಯವನ್ನು ಏನು ಮಾಡ್ತದೆ ಅಂತ ಕೇಳಿದಾಗ ಹೊರಗೆ ಹಾಕುತ್ತದೆ ಅಂತ ನೋಡ್ತೀವಿ. ಆ ಏನು ಅಂತ ವಿಸರ್ಜನಾ ಅಂಗ ಇವ ಹೇಳ್ತೀನಿಲ್ಲ, ಅವಾಗ ಡೈಜೆಷನ್ ಬಗ್ಗೆ ಸಂಪೂರ್ಣವಾಗಿ ಏನು ಮಾಡ್ತೀನಿ ಅಂತ ಕೇಳಿದಾಗ ಹೇಳ್ತೀನಿ. ಎಲ್ಲಿ ಹೇಳಾಗ ವಿಸರ್ಜನಾಂಗ. ಯಾಕಂದ್ರೆ ಇದ್ರ ಬಗ್ಗೆ ನಾನು ಅಲ್ಲೇ ಮಾತಾಡ್ತೀನಿ. ಎಲ್ಲಿ ಅಂತ ಕೇಳಿದಾಗ ಇಲ್ಲಿ ಯಾವುದು ವಿಸರ್ಜನಾಂಗ ಅಂಗ ವಿವಾಹ ಅಂತ ಏನು ಸ್ಟಡಿ ಮಾಡಿಸ್ತೀವಲ್ಲ, ಆ ಟೈಮ್ ಒಳಗೆ ಏನು ಮಾಡೋಣ, ಇದ್ರ ಬಗ್ಗೆ ಕುರಿತು ಮಾಡೋಣ, ಚರ್ಚೆ ಮಾಡೋಣ ಅಂಥೇಳಿ. ಇದು ಏನು ಅಂತ ಕೇಳಿದಾಗ ಜೀರ್ಣಾಂಗ ವಿವಾಹ ಅಂತೇಳಿ. ಯಾವ ವಿವಾಹ? ಬರೀ ಅರಗಿಸ್ಕೊಂಡೆವು, ಅರಗಿಸ್ಕೊಂಡಿದ್ದನ್ನು ಕರಗಿಸ್ಕೊಂಡೆವು, ಕರಗಿಸ್ಕೊಂಡಿದ್ದನ್ನು ಇಟ್ಕೊಂಡು ಹೊರ ಹಾಕೋದನ್ನ ನಾವು ನೆಕ್ಸ್ಟ್ ಚಾಪ್ಟರ್ ಒಳಗೆ ಏನು ಮಾಡೋಣ ಅಂತ ಕೇಳಿದಾಗ ಜೀರ್ಣಾಂಗ ತೆಗೆದುಕೊಂಡಾಗಿದ್ದು ಆಯಿತು ವಿವಾಹ ಅಂತ ಇದು ತಗೊಂಡ್ರೆ ಅದು ಏನಂತ ಕೇಳಿದಾಗ ವಿಸರ್ಜನಾಂಗ ಅಂಗ ವಿವಾಹ ಅಂತ ನೋಡ್ತೀವಿ. ಯಾವ ವಿವಾಹ? ಈಗ ನಿಮ್ಗೆ ಗೊತ್ತದ ಈಗಾಗಲೇ ಏನು ಅಂತ ಕೇಳಿದಾಗ vitamin A, vitamin B, vitamin C, vitamin D, vitamin E, vitamin ಏನು ಅಂತ ಕೇಳಿದಾಗ ಕೆ ಅಂತ ಕಂಡು ಬರ್ತಾವೆ. ಕಂಡು ಬರ್ತಾವೆ ಬರಲ್ರಿ? ನೋಡಿ, ಈ ವಿಟಾಮಿನ್ಗಳನ್ನು ಎಕ್ಸಾಮ್ ಕ್ವಶನ್ ಕೇಳ್ತಾನೆ ನಿಮ್ಗೆ. ಏನು ಅಂತ ಕೇಳಿದಾಗ ಎ ವಿಟಾಮಿನ್ ಅದಕ್ಕೆ ಸಹಾಯಕವಾಗಿ ನೋಡಿ, ಅದೇ ಎ ವಿಟಾಮಿನ್ ಬರುವ ಕಾಯಿಲೆ ಯಾವುದು ಅಂತ ಕೇಳಿದಾಗ ಇರುಳು ಗುರುಡು. ಯಾವ ಗುರುಡು? ಇರುಳು ಗುರುಡು ಹೋಗಲಾಡಿಸಲು ಅಂತ ಕೇಳಿದಾಗ ಇದು ವಿಟಾಮಿನ್ ಎ ಅಂತ ನೋಡ್ತೀವಿ. ಯಾವ ಗುರುಡು?